ನಂತರ ಇದೀಗ ಸ್ವತಃ ಪ್ರಿಯಕರ ಸಿದ್ದಪ್ಪ ಕ್ಯಾತಿನಕೇರಿ ಅನ್ನೋನು ಆತ್ಮಹತ್ಯೆನ ಮಾಡಿಕೊಂಡಿದ್ದಾನೆ. ನಿಜವಾಗ್ಲೂ ಕೂಡ ಇದು ಆತ್ಮಹತ್ಯೆಯೋ ಅಥವಾ ಕೊಲೆಯೋ ಅನ್ನೋದು ಈಗ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ತನಿಖೆಯ ನಂತರ ಬಯಲಾಗಬೇಕಾಗಿದೆ. ನೋಡಿ, ಅವತ್ತಿನ ದಿನ ನಿಜವಾಗ್ಲೂ ಕೂಡ ಅಂತಂದ್ರೆ ಸೆಪ್ಟೆಂಬರ್ 1ನೇ ತಾರೀಕು ಆಗಿರುವಂತಹ ಒಂದು ಘಟನೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಅವತ್ತಿನ ದಿನ ಏನಾಯ್ತು ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಅನ್ನ ಇವತ್ತು ನಿಮ್ಮ ಮುಂದೆ ಇಡುವಂತ ಕೆಲಸ ಮಾಡ್ತೇನೆ. ನೋಡಿ, ಸಿಂಗಲ್ ಲೈಫು ಬೋರು ಮಗ, ಒಂದಿಷ್ಟು ಮಿಂಗಲ್ ಆಗೋಣ ಅಂತ ಎರಡು ಮಕ್ಕಳ ತಾಯಿ ಜೊತೆ ಒಂದಿಷ್ಟು ಪ್ರೀತಿಯ ಬಲೆಗೆ ಬಿದ್ದಂತ ಪಿಕ್ಲಾಟಕ್ಕೆ ಒಂದಿಷ್ಟು ಸಿಗುತ್ತಾನೆ. ಸೊ ಹಾಗಾಗಿ ನೋಡಿ, ಮಾಯಾಂಗನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತು ಕೇಳಿ, ಯಾವಾಗ ಮಾಯಾಂಗನೆಯ ಮಾತು ಕೇಳನ್ನಿ ಅಲ್ಲಿ ಆಕೆಯ ಪತಿಯನ್ನ ಕೊಲೆ ಮಾಡೋದಕ್ಕೆ ಸ್ಕೆಚ್ ಅನ್ನ ಹಾಕ್ತಾರೆ. ಸೊ ಆದ್ರೆ ಆ ಸ್ಕೆಚು ಯಾವಾಗ ಮಿಸ್ ಆಗುತ್ತಲ್ಲ, ಆ ಬಳಿಕ ಪರಾರಿಯಾಗಿದ್ದ ಸಿದ್ದಪ್ಪ ಕ್ಯಾತನಕೆರೆ ವಿಡಿಯೋ ಮಾಡೋ ಮೂಲಕ ನಂದೇನು ತಪ್ಪಿಲ್ಲ ರೀ, ನಂದೇನು ತಪ್ಪಿಲ್ಲ ಅಂತ ಹೀಗೆ ತಲೆಮರೆಸ್ಕೊಂಡು 2-3 ದಿನಗಳ ಬಳಿಕ ಆತ ಶವವಾಗಿ ಒಂದಿಷ್ಟು ಪತ್ತೆ ಆಗ್ತಾನೆ. ಮರಕ್ಕೆ ನೇಣು ಬಿಗಿದುಕೊಂಡ ಸ್ಥಿತಿಯಲ್ಲಿ ಪತ್ತೆ ಆಗ್ಬಿಡ್ತಾನೆ. ಪ್ರಿಯಕರ ಸಾವಿನ ಸುತ್ತ ಸಾಕಷ್ಟು ಅನುಮಾನಗಳ ಹುತ್ತ ಬೆಳೀತಾ ಇದೆ. ಈ ಕೇಸ್ನಲ್ಲಿ ಮತ್ತಷ್ಟು ಟ್ವಿಸ್ಟ್ಗಳು ತೆರೆದುಕೊಳ್ಳುವ ಚಾನ್ಸಸ್ ಇದೆ. ಯಾಕಂದ್ರೆ ಈ ಸಂಶಯ ಬರೋದಕ್ಕೆ ಕಾರಣ ಸಿದ್ದಪ್ಪನ ಆ ಒಂದು ವಿಡಿಯೋ. ಸೊ ಈ ಏನ್ ಪ್ರಕರಣ ಅನ್ನೋದನ್ನ ನಾವು ಗಮನಿಸ್ತಾ ಹೋದಾಗ ನೋಡಿ, ವಿಜಯಪುರ ಜಿಲ್ಲೆ ಇಂಡಿ ಪಟ್ಟಣದ ಅಕ್ಕ ಮಹಾದೇವಿ ನಗರದಲ್ಲಿ ಬೀರಪ್ಪ ಹಾಗೂ ಇಬ್ಬರ ಮಕ್ಕಳ ಜೊತೆ ಸುಖ ಸಂಸಾರದಲ್ಲಿ ಇದ್ದಂತ, ಆದ್ರೆ ಪರಪುರುಷನಿಗೆ ಪರವಾದವಳು ಅದು. ನೋಡಿ, ಸುನಂದ ಏನ್ ಮಾಡ್ತಾಳೆ, ಆತನ ಪತ್ನಿ ಒಂದು ಕಡೆ, ಸುನಂದ ಬೀರಪ್ಪನ ಆನಂದಕ್ಕೆ ಕೊಳ್ಳಿ ಇಡುವಂತ ಒಂದಿಷ್ಟು ಪ್ಲಾನ್ ಮಾಡ್ಕೊಂಡ್ಬಿಡ್ತಾಳೆ. ಆದ್ರೆ ಪ್ರಿಯಕರ ಸಿದ್ದಪ್ಪನ ಜೊತೆ ಸೇರಿ ಹಾಕಿದಂತಹ ಸ್ಕೆಚ್ ಜಸ್ಟ್ ಮಿಸ್ ಆಗ್ಬಿಡುತ್ತೆ. ಅದಾದ ಬಳಿಕ ಅಜ್ಞಾತ ಸ್ಥಳದಿಂದ ವಿಡಿಯೋ ಮಾಡಿ ಸುನಂದಾಳದೇ ತಪ್ಪು ಎಂದಿದ್ದಂಥ ಸಿದ್ದಪ್ಪ 4ರಿಂದ 5 ಜನ ಕರೆದುಕೊಂಡು ಬರ್ತೀನಿ ಅಂತಂದ ಹೇಳಿದೆ. ಆದ್ರೆ ಆಕೆ ನೀನೊಬ್ಬನೇ ಬಾ ಅಂತ ಹೇಳಿದಳು. ಬೀರಪ್ಪ ಕೊಲೆ ಯತ್ನ ಪ್ರಕರಣದಲ್ಲಿ ನನ್ನ ಸಿಲುಕಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾಳೆ ಅಂತ ಸಿದ್ದಪ್ಪ ಸಂಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾನೆ. ನೋಡಿ, 3 ದಿನದ ಹಿಂದೆ ವಿಡಿಯೋ ಮಾಡಿದಾಗ ಸಿದ್ದಪ್ಪ ಈಗ ನಿಗೂಢವಾಗಿ ಸಾವನ್ನಪ್ಪಿದ್ದಾನೆ. ಇಂಡಿ ತಾಲೂಕಿನ ಅಂಜುಟಗಿ ಗ್ರಾಮದ ಹೊರವಲಯದಲ್ಲಿ ಮರಕ್ಕೆ ನೇಣು ಬಿಗಿದುಕೊಂಡ ಸ್ಥಿತಿಯಲ್ಲಿ, ಕೊಳೆತ ಸ್ಥಿತಿಯಲ್ಲಿ ಸಿದ್ದಪ್ಪ ಶವ ಪತ್ತೆಯಾಗುತ್ತೆ. ನೋಡಿ, ಸ್ಥಳದಲ್ಲಿ ಸಿದ್ದಪ್ಪ ಕುಟುಂಬಸ್ಥರ ಆಕ್ರಂದನ ಒಂದಿಷ್ಟು ಮುಗಿಲು ಮುಟ್ಟಿರುವಂಥದ್ದು. ಸೊ ಈಗ ಸ್ಥಳಕ್ಕೆ ಜಳಕಿ ಪೊಲೀಸ್ ಠಾಣೆ ಪೊಲೀಸ್ ಅಧಿಕಾರಿಗಳು ಭೇಟಿಯನ್ನು ಕೊಟ್ಟಿದ್ದಾರೆ, ಒಂದಿಷ್ಟು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ದಾಖಲಿಸಿಕೊಂಡಿದ್ದಾರೆ. ಆತನ ಸಾವಿನ ಹಿಂದೆ ಅನುಮಾನದ ಹುತ್ತ ಬೆಳೀತಾ ಇದೆಯಲ್ಲ, ಸಿದ್ದಪ್ಪ ಆತ್ಮಹತ್ಯೆಗೆ ಶರಣಾಗಿದ್ದಾನಾ ಅಥವಾ ಆತನನ್ನ ಕೊಲೆ ಮಾಡಲಾಗಿದೆಯಾ ಅನ್ನೋದು ಕೂಡ ಸಂಪೂರ್ಣ ತನಿಖೆ ಬಳಿಕವಷ್ಟೇ ಹೊರಬರಬೇಕಾಗಿದೆ. ಸೊ ನೋಡಿ, ಇದಕ್ಕಿಂತ ಮುಂಚೆ ಆ ಸಿದ್ದಪ್ಪ ಅವತ್ತು ಏನ್ ಮಾತಾಡ್ದ, ಏನ್ ಕತೆ, ಯಾಕಂದ್ರೆ ಅಜ್ಞಾತ ಸ್ಥಳದಲ್ಲಿ ಇದ್ಕೊಂಡು ಏನೆಲ್ಲ ಹೇಳ್ದ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಒಂದು ವಿಡಿಯೋ ಇದೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ಮಿಸ್ ಮಾಡಬೇಡಿ, ನೋಡಿ.
ಅಲ್ಲ, ಈ ರೀತಿ ಮಾಡಾಕತ್ತೀನಂದ್ರೆ ನಾನು ಪ್ರತಿಯೊಂದು ಫೇಸ್ ಮಾಡ್ತೀನಿ ಅಂತ ಧೈರ್ಯ ಇಲ್ಲ ಅಂತಲ್ಲ. ಇದ್ರೊಳಗೆ ನಾನು ಏನಾದರೂ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಂದ್ರೆ ಇದು ಕಂಪ್ಲೇಂಟ್ ತೊಗೊಳಲ್ಲ ಅವರು. ಯಾಕೆ ಗಂಡಸರು ಜಲಮ್ ನಾಯಿ ಜಲಮ್ ಐತಿ, ಅವ್ರು ತೊಗೊಂಗಿಲ್ಲ. ಮತ್ತು ಹೆಂಗಸರು ಮಾತ್ರ ನಾವು ನೋಡ ಮನುಷ್ಯರ ಜಲಮ್ ಐತಿ, ಕರೆಕ್ಟ್ ಐತಿ ನಿಂದ. ಅದಕ್ಕಂತ ಈ ವಿಡಿಯೋ ಮಾಡಾಕತ್ತೀನಿ. ಇದಕ್ಕೆ ಕಾರಣ ಟಾರ್ಚರ್ ಇರೋದು ಅವ್ರದ್ದು, ಅವ್ರಿಗೋಸ್ಕರ ನಾನು ಸಹಾಯ ಆಗತ್ತೀನಿ ಪ್ರತಿಯೊಂದಕ್ಕೆ. ಆ ನನ್ನ ಮಕ್ಕಳು ಒಟ್ಟನೆ ಅವರೇ ಕಾರಣ ನನಗೆ. ತಾಯಿ ತಂದೆನ ಅಷ್ಟೊಂದು ನಂಬಿತಿಲ್ಲ ನಾನು, ಈಕಿಗೆ ಅಷ್ಟು ನಂಬಿದ್ದೆ. ಆದ್ರೆ ಈಕಿ ಅವನು ನೋಡ ನಂದು ಏನು ಬೇಕಾದ್ರೂ ಕಮ್ಮಿ ಮಾಡಿರ್ಲಿಕ್ಕ ಈಗ ನಾನು ಅಲ್ಲಿ ಹಿಡ್ಕೊಂಡು ಇಲ್ಲಿ ತನ. ಆದ್ರೆ ಕರೆ ಹಾವಿಗೆ ಬಾಯಿ ಒಳಗೆ ಹಲ್ಲಿನೊಳಗೆ ಅಟ್ಟೆ ಇಸ ಇರ್ತೈತಿ, ಆದ್ರೆ ಈಕಿಗೆ ಮೈ ತುಂಬ ಇಸ ಐತಿ ಈಕಿಗೆ. ಯಾರು? ಸುನಿಗೆ. ಸುನಿ ಬಿರಿಯಾನಿ ಅದಕ್ಕೆ ಹೋಗಿದ್ದಿಲ್ಲ ಹಾಳಾಗಿ ನೀನು. ಇಂಥ ಮಂದಿ ಹೇಲ್ ತಿಂದೆ ಹೋಗಿದ್ದೀನಿ. ನಿಂದು ಬಂದದ ನಿಂದು ಡೇಟ್ ಆದಾಳ ನಿಂದು, ಆಕಿನ ತೆಗಿತಾಳೆ ಕೂತು. ಆಮ್ಯಾಗ ವಿಚಾರ ಮಾಡಕತ್ತಿ ವಿಡಿಯೋ ನೋಡು, ನೋಡಿ ಅವಾಗ ಹೇಳ ನನಗೆ. ಆಕಿನ ಬದಲು ನನಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ. ನಿನಕ ಸರ್ವಿಸ್ ನಾನು ಸಿಕ್ಕಾಪಟ್ಟೆ ಆಕಿನಗೆಲ್ಲ ಕೇಳಿದ್ದೆ ನಾನು, ಪ್ರತಿಯೊಂದನ್ನು ಎವಿಡೆನ್ಸ್ ಅದ ನನಗೆ. ಆಕಿನ ಬದಲು ನಿನ್ನ ಬದಲು ಹೇಳೋದು. ನೀನು ಟೇಷನ್ದಾಗ ಹೊಲ ಮಾಡೋದು ಗೊತ್ತದ, ನೀ ಯಾವಾಗ ಹೋತಿ ಯಾವಾಗ ಬರ್ತಿ, ನಾರ್ಮಲ್ ಕಾಲ್ ಮಾಡಿದ್ರೆ ಫೋನ್ ಹಚ್ಚಿದ್ರೆ ಗೊತ್ತಾಗ್ತದೆ ಆಕೆ ಪ್ರತಿಯೊಂದದ. ಬರೀ ವಾಟ್ಸಪ್ ಕಾಲ್ ಮಾಡ್ತಾಳೆ ನನಗೆ, ಅದು ಗೊತ್ತಾಗಲ್ಲ. ವಾಟ್ಸಪ್ ಕಾಲ್ ಮಾಡಿದ್ರೆ ವಾಟ್ಸಪ್ ಕಾಲ್ದಾಗ ನಾವು ಮಾತಾಡಕತ್ತೇವೆ ಅಂದ್ರೆ ನಾರ್ಮಲ್ ಕಾಲ್ ಹಚ್ಚೋದು ಫೋನ್ ಬರ್ತೈತಿ. ಈ ನಾರ್ಮಲ್ ಕಾಲ್ ಮಾಡಿದ್ರೆ ಬಿಜಿ ಹೇಳ್ತೈತಿ, ವೇಟಿಂಗ್ ಬರ್ತೈತಿ. ಅದ್ರ ಕಾಲ ಜಗಳ ಹತ್ತಿತ್ತಿಲ್ಲ ಬಿರು ಪೂಜಾರಿ, ಅದು ನಾನೇ ಇರ್ತಿದ್ದೆ, ನನಗೆ ಹಚ್ಚಿರ್ತಾಳೆ ಆಕಿ. ಒಂದು ದಿವಸ ನಾವು ಮಿನಿಮಮ್ 4ರಿಂದ 5 ತಾಸು ಮಾತಾಡ್ತಿದ್ದೆ ನಾವು ದಿನ ಪ್ರತಿ. ಬೇಕಾದ್ರೆ ಸುಳ್ಳು ಅನ್ಸೋದು ನಿನಗೆಲ್ಲ ಕ್ರೀಮ್ ಶಾಟ್ ಅದ ಒಟ್ಟು ಹೊಡೆದು ಕಳಿಸ್ತೀನಿ ವಾಟ್ಸಪ್ನಲ್ಲಿ ಲಿಸ್ಟೇ ಕಳಿಸ್ತು ಒಟ್ಟು. ನೀ ಓದು ನೋಡು. ನಾನು ಸಾಯೋದಕ್ಕೆ ಕಾರಣ ನನ್ನ ಮಕ್ಕಳೇ. ನಿಮಗೆ ನಮಗೆ ಫೇಸ್ ಮಾಡ್ತೀನಿ ನಾನು, ಆದ್ರೆ ಇನ್ನೊಂದು ಸಲ ಯಾವ ಹುಡುಗರಿಗೆ ಮಾಡಬಾರ್ದಕ್ಕಿನ್ನ ಆ ರೀತಿ ಶಿಕ್ಷೆ ಆಗ್ಬೇಕಾಕಿನ್ನ, ಅದ್ರಗೋಸ್ಕರ ನಾನು ಸಾಯಾಗತ್ತೀನಿ. ಹೆಂಡ್ರು ಮಕ್ಕಳು ನನಗಾದಾರಗೋ, ನನಗಾದಾರ, ನಿನಗೆ ಅಟ್ಟೆ ಅಲ್ಲ, ನಿನಗೆ ಅಟ್ಟೆ ಮಕ್ಕಳಿಲ್ಲ, ನನಗೆ ಮಕ್ಕಳದಾರ, ನನಗೆ ತಾಯಿ ತಂದೆ ಎಲ್ಲ ಅದಾರ. ಸುನಂದ ನಾ ಸಾಯಿ ನಡಿಯತ್ತಂದ್ರೆ ಅಲ್ಲ, ನಿನ್ನ ಸಾಯಿ ನಡಿಯತ್ತಂದ್ರೆ ನಾನೇನು ಅಷ್ಟು ಹುಚ್ಚಲ್ಲ, ಅಷ್ಟಕ್ಕೆ ಇದು ಅನ್ಕೋಬೇಡ ನನಗೆ ನೀ. ನೋಡಿದೆ ನಿಂದ ಪ್ರತಿಯೊಂದನ್ನು ನಿನ್ನೆ ಹಿಡ್ಕೊಂಡು ಅಬ್ಸರ್ವ್ ಮಾಡಾಕತ್ತೀನಿ. ಕಂಪ್ಲೇಂಟ್ ಕೊಡಕ್ಕೆ ಹೊಂತಿದ್ದೆ ಈಗ ತಂದನ್ನು ಹಿಡಿದು ಅಬ್ಸರ್ವ್ ಮಾಡಾಕತ್ತೀನಿ ಪ್ರತಿಯೊಂದ್ರದ್ದು. ಹೆಂಗೆ ಡಬಲ್ ಮಾಡಾಕತ್ತಿ ನೀನು, ರಾತ್ರಿ ಮೆಸೇಜ್ ಹೆಂಗೆ ಹಾಕ್ತಿದ್ದಿ ನೀನು, ಹ್ಯಾಂಗೆ ರೆಕಾರ್ಡಿಂಗ್ ಮಾಡ್ತಿದ್ದಿ ನೀನು, ಅಲ್ಲಿ ಆಸ್ಪಾಸ್ ಯಾರು ಇದ್ದರು ಒಟ್ಟು ನನಗೆ ಗೊತ್ತೈತಿ. ಒಟ್ಟು ಮಂದಿ ಗ್ರೂಪ್ ಇಟ್ಕೊಂಡು ಆಟ ಮಾಡ್ತಿದ್ರಿ ನೀವು ಅಲ್ಲಿ, ನನಗೆ ಒಟ್ಟು ಗೊತ್ತದ. ನೀನು ವಾಟ್ಸಪ್ಪನ್ನು ಹ್ಯಾಕ್ ಮಾಡಿದಿ, ನಾ ಏನೇನು ವಾಟ್ಸಪ್ ಮಾಡ್ತೀನಿ ಅದು ಹ್ಯಾಕ್ ಆಗೈತಿ, ಅದು ತೊಗೊಂಡಿದ್ದಾರೆ.
ನನಗೆ ಗೊತ್ತೈತಿ. ನೋಡ್ತೀನಿ, ಶಿಕ್ಷೆ ಆಗ್ಬೇಕು ನಿನಗೆ. ಹಿಂಗೆ ಬಿಟ್ರೆ ಇಡೀ ಊರ ಹಸನು ಮಾಡ್ತೀನಿ ನೀನು. ಶಿಕ್ಷೆ ಆಗ್ಬೇಕು ಇದನ್ನು ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ಈಗೀಗ ಶಿಕ್ಷೆ ಆಗ್ಬೇಕು. ಇದನ್ನು ಇನ್ನೇ ಹಿಂಗೆ ಏನಾದರೂ ಆಗಲಿಲ್ಲ ಅಂದ್ರೆ ಕಂಟಿನ್ಯೂ ಇದು ಹಿಂಗೆ ಮಾಡ್ಕೋತ ಹೋತಾಳಕ್ಕೆ ಸಿಕ್ಕಾಪಡಿ ನನ್ನ ಜೀವ ಹೋದಂಗೆ ಎಲ್ಲರೂ ಸಿಕ್ಕಾಪಡಿ ಹೋಗತೈತಿ. ಆಕೆ ಅಂತ ನೋಡು ಸಿಕ್ಕಾಪಡಿ ಗಳಸಕ್ಕೆ ನಿಂತಾಳೆ. ಈಗ ಗಳಸಕ್ಕೆ ನಿಂತ್ರೆ ಮರ್ಯಾದೆ ಐತಿ ಅದು, ಮತ್ತೊಬ್ಬ ಜೀವನದೇ ಹೋಗಂಗಿಲ್ಲ. ಅದು ಈ ರೀತಿ ನೋಡಿದ್ರೆ ಅವ್ರ ಜೀವನೇ ಕತ್ಕೋತೀನಿ ನಿನ್ನ. ನಿನ್ನ ಸಹವಾಸ ಮಾಡಿದ್ರೆ ಜೀವನೇ ಕತ್ಕೊಂಡು ಹೋಗ್ಬೇಕು. ಹಂಗೆ ಸ್ಮೈಲೇ ಐತಿ ನಿಂದ, ಹಂಗೆ ಪೆಸ್ಕಟ್ಟೆ ಐತಿ ನಿಂದ. ಅದ್ರ ಒಳಗೆ ಕಚಡ ಬುದ್ಧಿ ಅಂಥವು ಅನ್ನೋದು ನನಗೆ ಮಾತ್ರ ಗೊತ್ತೈತಿ, ನನಗೈತಿ ಗೊತ್ತಾ, ನಿನಗಲ್ಲ. ಹಾಂ, ನನಗೆ ಡಬಲ್ ಹಿಂಗೆ ಮಾಡ್ತೀವಿ ಸುನಂದ. ನಾನು ನಿನ್ನ ಕಣ್ಣಿಗೇನು ಹುಚ್ಚನ ಕಾಣಿಸಿನಿ ಏನು ಹಂಗೆ? ಬರೀ ಒಂದು ಕೂಗಲ ಕೆತ್ಕೊಂಡು ಹೋಗು ನಂದು ಬರೀ ಇಲ್ಲಿದು ಕೂಗಲ. ನನಗೆ ಗೊತ್ತೈತಿ ಎಲ್ಲ ಪ್ಲೇನ್ ಏನೇನು ಮಾಡಿದಿರಿ ಎಲ್ಲ, ಅದು ಪ್ಲೇನ್ ನಾನೇ ಮಾಡ್ತೀನಿ. ಒಂದು ಕೂಗಲನ್ನು ಕತ್ಕೊಂತ ಹೋಗೋಕ್ಕಾಗಲ್ಲ, ನೀ ಬದುಕಿರಬಾರ್ದು. ಇದು ಮಾಡ್ದಂಗೆ ನಾನು ಈ 4 ಮಂದಿ ಶಿಕ್ಷೆ ಆಗ್ಬೇಕು, ಅದ್ರಗೋಸ್ಕರ ನಾನು ಸಹಾಯ ಆಗತ್ತೀನಿ ಇದನ್ನು. ಅಲ್ಲ, ಇಬ್ಬರು ಮಾಡಿದೆವು ತಪ್ಪ. ಅಲ್ಲ, ಮೊದಲು ಕರ್ಸೋದಕ್ಕೇ ಆಕಿನಿ, ಮತ್ತೊಂದು ನಂಬರ್ ಐತಿ, ಇನ್ನೊಂದು ನಂಬರ ಅದರಲ್ಲಿ ಕರ್ಸಕ್ಕೂ ಆಕಿನಿ, ಹಚ್ಚದಕ್ಕೂ ಆಕಿನಿ, ಎಲ್ಲನೂ ಮಾಡ್ದಕ್ಕೂ ಆಕಿನಿ. ಹಾಂ, ಯಾವ ಹುಡುಗರಿಗೆ ಹಚ್ಚಿ ಹೊಡಿ ಅಂತ ಹೇಳ್ತಿ. ಅಲ್ಲ, ಆ ಕೆಲಸ ನಿಮ್ಮ ಅಣ್ಣಗೆ ಹಚ್ಚಿ ಮಾಡ್ಸಲಕ್ಕೂ ಮಾಡಿಸು, ಮಾಡಿಸ್ತೇನೋ. ಏನೇನು ಪಿಲಾನ್ ಹುಡಿದಿ ಅಂತ ನನಗೆ ಗೊತ್ತೈತಿ ಎಲ್ಲನ. ಈ ಎಡೆ ಕಳಿಸ್ತಿರ್ತೀನಿ ಫೋಟೋ, ವಾಟ್ಸಪ್ ಎಲ್ಲ, A to Z WhatsApp ಎಲ್ಲ ಇಡೀ ಜಗತ್ತೇ ನೋಡ್ಬೇಕು. ಒಟ್ಟು ನೀನು ಶಿಕ್ಷೆ ಆಗ್ಬೇಕು, ಜೀವನ ಪರಿಹಾರ ಶಿಕ್ಷೆ ಆಗ್ಬೇಕು ನಿನಗೆ. ಆದ್ರೆ ನಾನು ಸತ್ತಳಗೆ ಮಾತ್ರ ನೀನು ಬಂದಿರ್ಬೇಕಿಲ್ಲಿ. ಪ್ರತಿಯೊಂದು ಜನಕ್ಕೆ ಹೇಳ್ತೀನಿ ನಾನು ನಿಮಗೆ, ನಾ ಸತ್ತಳಗೆ ಅಕ್ಕಿ ಬರಲಿಲ್ಲ ಅಂದ್ರೆ ನನ್ನ ಹೆಣನೂ ಬಿಚ್ಚಕ್ಕೆ ಹೋಗ್ಬಿಡ್ರಿ ನೀವು ಅಲ್ಲಿದು.
ಪ್ರಿಯಕರ ಸಿದ್ದಪ್ಪನ ಮಾತನ್ನುಗಳನ್ನ ಸಹಜವಾಗಿ ಪ್ರಿಯಕರ ಸಿದ್ದಪ್ಪ ಮಾತಾಡಿದಂಥ ಮಾತುಗಳನ್ನ ನಿಜವಾಗ್ಲೂ ಕೇಳಿದಂಥ ಸಂದರ್ಭದಲ್ಲಿ ಯಾರು ಕೈವಾಡ ಮಾಡಿದ್ರು, ಏನು ಕತೆ, ಯಾರ್ಯಾರು ಕರೆಸಿದ್ರು, ಯಾವ ನಂಬರಿಂದ ಕರೆಸಿದ್ರು ಅಂದ್ರೆ ಊರಲ್ಲಿ ನೆಮ್ಮದಿಯಾಗಿ ಬದುಕು ನಡೆಸ್ತಾ ಇದ್ದಂಥ ಸಿದ್ದಪ್ಪ ಪರಿಸ್ಥಿತಿಗೆ ಸೋತು ಸಾವಿನ ಮನೆ ಸೇರಿದ್ದು ಮಾತ್ರ ದುರಂತವೇ ಸರಿ. ನೋಡಿ, ಅಂದು 2013 ಭೀರಪ್ಪ ಮಾಯಪ್ಪ ಪೂಜಾರಿ ವೆಡ್ ಸುನಂದ ಅನ್ನುವಂಥ ರೀತಿಯಾಗಿ ಧಾಮ್ ಧೂಮಾಕಿ ಮದುವೆ ನಡೆಯುತ್ತೆ. ನೋಡಿ, ಕಟ್ ಮಾಡಿದ್ರು, ಇಬ್ಬರೂ ಕೂಡ ಮಕ್ಕಳಾದ್ರು. ಒಂದು ಕಡೆ ಬಹಳ ಅದ್ಭುತವಾದಂಥ ಮನೆ ಸಂಸಾರ ತಾನಾಯ್ತು, ತನ್ನ ಗಂಡ ಆಯಿತು ಅನ್ನುವಂಥದ್ದು. ಅಂದರೆ ಈಗ ಬೇರೆ ಗ್ರಾಮದಿಂದ ಕರೆದುಕೊಂಡು ಬಂದು ಸುನಂದಳನ್ನ ಭೀರಪ್ಪ ಏನ್ ಮಾಡ್ತಾನೆ, ವಿಜಯಪುರ ಜಿಲ್ಲೆ ಇಂಡಿಗೆ ಕರ್ಕೊಂಡು ಬಂದು ಅಕ್ಕ ಮಹಾದೇವಿ ನಗರದಲ್ಲಿ ಒಂದು ಮನೆ ಬಾಡಿಗೆ ಪಡೆದು ಒಲವೇ ಜೀವನ ಸಾಕ್ಷಾತ್ಕಾರ ಅಂತ ಹೊಸ ಜೀವನ ಶುರು ಮಾಡಿಬಿಡ್ತಾರೆ. ಬಟ್ ಅದೇ ಊರಿನಲ್ಲಿ ಬೀರಪ್ಪನಿಗೆ ಪರಿಚಯವಾಗಿದ್ದ ಈ ಸಿದ್ದಪ್ಪ ಅವರ ಸಂಸಾರದಲ್ಲಿ ಒಂದಿಷ್ಟು ಬಿರುಗಾಳಿ ಎಬ್ಬಿಸ್ಬಿಟ್ಟಿದ್ದಾನೆ. ಹೇಳಿ ಕೇಳಿ ಸುನಂದ ಹಳ್ಳಿ ಸೊಬಗು ತುಂಬಿಕೊಂಡಂತ ಸುಂದರಿ, ಗಂಡ ಭೀರಪ್ಪನಿಗೆ ಪರಿಚಯವಾಗಿದ್ದಂತ ಸಿದ್ದಪ್ಪ ಪ್ರತಿದಿನ ಏನೋ ಒಂದು ನೆಪದಲ್ಲಿ ಮನೆಗೆ ಬರ್ತಾ ಇದ್ದ. ಹಾಗೆ ಸುನಂದಗೂ ಕೂಡ ಸಿದ್ದನಿಗೆ ಕಣ್ಣು ಕಣ್ಣು ಪ್ಲಸ್ ಆಗಿ ಒಂದ್ ಕಡೆ ಅವರು ಇವರು ಒಂದಿಷ್ಟು ಕಣ್ಣಲ್ಲಿ ಒಂದಿಷ್ಟು ಮೈನಸ್ ಆಗ್ಬಿಟ್ಟಿದೆ. ನೋಡಿ, ಊರು ಊರು ಸುತ್ತಿ ಒಂದ್ ಕಡೆ ಮಿಲನೋತ್ಸವದಲ್ಲಿ ಇಂಟು ಇಂಟು ಆಗ್ಬಿಟ್ಟಿದ್ದಾರೆ. ನೋಡಿ, ದಿನ ಕಳೆದಂತೆ ಭೀರಪ್ಪನಿಗೆ ಡೌಟ್ ಬಂದು ಫೋನ್ ಚೆಕ್ ಮಾಡಿದ್ದಾನೆ. ಸಿದ್ದಪ್ಪನ ಜೊತೆ ತನ್ನ ಹೆಂಡತಿ ಇಟ್ಕೊಂಡಂತ ಅಕ್ರಮ ಕತೆ ಬಯಲಾಗ್ಬಿಟ್ಟಿದೆ. ಏನೋ ಕೆಟ್ಟಗಳಿಗೆ ಹೆಂಡತಿ ತಪ್ಪು ಮಾಡಿಬಿಟ್ಟಿದ್ದಾಳೆ, ಮಕ್ಕಳಿದಾರಲ್ಲ, ಆಕೆ ಬುದ್ಧಿವಾದ ಹೇಳಿ ಸಿದ್ದಪ್ಪನ ಜೊತೆ ಫ್ರೆಂಡ್ಶಿಪ್ ಅನ್ನ ಒಂದಿಷ್ಟು ಕಟ್ ಮಾಡ್ಕೊಂಡ್ಬಿಡು, ಅವನಿಗೂ ವಾರ್ನಿಂಗ್ ಮಾಡಿ ಭೀರಪ್ಪ ಸುಮ್ಮನಾಗ್ಬಿಟ್ಟಿದ್ದ. ಬಟ್ ಚುರುಚಿ ಅಂದ್ರೆ ಈ ರುಚಿ ಹತ್ತದಂತ ಸಂದರ್ಭದಲ್ಲಿ ಯಾರಾದ್ರೂ ಬಿಡ್ತಾರೇನ್ರಿ? ರುಚಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಸುನಂದ ಮನಸ್ಸು ಮತ್ತೆ ಸಿದ್ದಪ್ಪನ ಜೊತೆ ಸಹಿ ನುಂಗೋಕೆ ಒಂದಿಷ್ಟು ಸಿದ್ಧವಾಗ್ಬಿಡ್ತು. ಈ ಇಬ್ಬರು ಏನ್ ಮಾಡ್ಬಿಡ್ತಾರೆ, ಈ ಬಾರಿ ಇಬ್ಬರು ಬೀರಪ್ಪನ ಕಣ್ಣಿಗೆ ಬಿದ್ದ್ಬಿಟ್ಟಿದ್ದಾರೆ. ಅಷ್ಟೇ ಆ ದಿನ ಸುನಂದಳ ಗಂಡ ಹೊರ ಬಿದ್ದಿದ್ದು ಗಂಡ ಬಿಟ್ಟವಳು ಕಂಡ್ರೆ ಊರು ತುಂಬಾ ಗಂಡಸ್ರೆ ಒಂದಿಷ್ಟು ಹುಟ್ಕೊಂಡಿರ್ತಾರೆ ಅಂತ ಮರ್ಯಾದೆ ಅಂಜಿ ಗಂಡನ ಮುಂದೆ ಮೊಸಳೆ ಕಣ್ಣೀರು ಹಾಕ್ತಾ ಇದ್ದಳು ಅಂತಾನೆ. ನೋಡಿ, ಇವ್ರು ಇನ್ಯಾವತ್ತೂ ಅವನ ಜೋಡಿ ಮಾತಾಡಂಗಿಲ್ರಿ ಅಂತ ಒಂದಿಷ್ಟು ಬೇಡ್ಕೊಂಡ್ಬಿಟ್ಲಂತೆ ಈ ಸುನಂದ. ಅಂತೂ ಗಂಡಸನ ಮನಸ್ಸು ಒಂದಿಷ್ಟು ಕರಗಿಸಿದ್ಲು. ಇಲ್ಲಿಂದ ಶುರುವಾಗಿದ್ದೇ ಸುನಂದಳ ಅಸಲಿ ಮೋಹದ ಪರ್ವ. ಅದು ಅಕ್ಟೋಬರ್ 31 ತನ್ನೂರಿನ ಸೊಸೈಟಿ ಎಲೆಕ್ಷನ್ ಇದ್ದ ಕಾರಣದಿಂದಾಗಿ ಭೀರಪ್ಪ ಅಲ್ಲಿಗೂ ಕೂಡ ಹೋಗಿ ವಾಪಸ್ ಬರುವಷ್ಟರಲ್ಲಿ ರಾತ್ರಿ ಹೊತ್ತು ಕಾಲಕ್ಕಾಗಿ 10, 10:30 ಆಗ್ಬಿಟ್ಟಿದೆ. ಹೆಂಡತಿ ಇನ್ನೂ ಕೆಲಸ ಮಾಡಿದ್ದರಿಂದ ಭೀರಪ್ಪ ಬೆಡ್ರೂಮ್ ಲೈಟ್ ಆನ್ನಲ್ಲಿ ಇಟ್ಟು ನಿದ್ರೆಗೆ ಒಂದಿಷ್ಟು ಜಾರಿ ಬಿಡ್ತಾನೆ, ಅಂತಂದ್ರೆ ಮಲ್ಕೊಂಡ್ಬಿಡ್ತಾನೆ. ಅಷ್ಟರಲ್ಲಿ ಅವತ್ತು ಬೆಡ್ರೂಮ್ಗೆ ನುಗ್ಗಿದ್ದಾರು ಭೀರಪ್ಪನ ಮಾತಲ್ಲೇ ಕೇಳಿ ನೋಡಿ, ಯಾಕಂದ್ರೆ ಇದೇ ದಿನ ಇಷ್ಟು ಭಯಾನಕ ಸ್ಥಿತಿ ಭೀರಪ್ಪನಿಗೆ ಎದುರಾಗ್ಬಿಟ್ಟಿತ್ತು. ಎದೆ ಮೇಲೆ ಕೂತು ಕತ್ತನ್ನು ಹಿಸ್ಕುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ, ಕಾಲು ಹಿಡ್ಕೊಂಡವರು ಯಾರು, ಇನ್ಯಾರಿಗೆ ಒಂದು ಕಡೆ ಇನ್ನಷ್ಟರಲ್ಲೇ ಒಂದಿಷ್ಟು ಅಂದ್ರೆ ಕೂಲರ್ಗೆ ಕೆಳ ಬಿದ್ದ ಹಾಗೆ, ಅಂತಂದ್ರೆ ಭೀರಪ್ಪ ಏನ್ ಮಾಡ್ಬಿಡ್ತಾನೆ, ಕೂಲರ್ಗೆ ಒಂದಿಷ್ಟು ಕಾಲು ಒದ್ದು ಬಿಡ್ತಾನೆ. ಆ ಕಾಲು ಒದ್ದಿದ್ದ ಹಾಗೆ ಸೌಂಡ್ ಬಂದ್ಬಿಡ್ತಲ್ಲ, ಆ ಟೈಮ್ ನಲ್ಲಿ ಒಂದು ಧ್ವನಿ ಕೇಳುತ್ತೆ, ಸಿದ್ಧ ಬಿಡಬ್ಯಾಡ್ಲೆ ಅವನ್ನ ಖಲಾಸ್ ಮಾಡು ಅನ್ನುವಂಥ ಒಂದೇ ಒಂದು ಸೌಂಡ್ ಬರುತ್ತೆ. ಆ ಧ್ವನಿ ಇದ್ರೆ ಅದು ಸುಂದರಿದೆ ಕಣ್ರಿ, ಸುನಂದಾಳದಾಗಿತ್ತು. ಖಲಾಸ್ ಮಾಡಿಬಿಡು ಸಿದ್ಧ, ಬಿಡಬೇಡ, ಮುಗಿಸ್ಬಿಡು ಅಂತ ಹೆಂಡತಿ ಕೂಗ್ತಾ ಇದ್ದಳು ಅಂತ ಭೀರಪ್ಪ ಪೂಜಾರಿ ಹೇಳ್ಬಿಡ್ತಾನೆ. ನೋಡಿ, ಇವತ್ತು ಭೀರನ ಮುಗಿಸ್ಬೇಕು ಅಂತ ಬಂದವಳು ಹಳೆಯ ಶತ್ರುಗಳಲ್ಲ, ಸಾಲ ಕೊಟ್ಟು ಕಿರಿಕಿರಿ ಅನುಭವಿಸಿದವರಲ್ಲ, ಇದೇ ಸಿದ್ದಪ್ಪ ಕ್ಯಾತನ್ಕೇರಿ. ಸಿದ್ದಪ್ಪನೇ ತನ್ನನ್ನ ಕೊಲೆ ಮಾಡೋಕೆ ಬಂದಿದ್ದಾನೆ ಅಂತ ಕನ್ಫರ್ಮ್ ಆಗ್ಬಿಡುತ್ತೆ.
Sunanda Siddu ಬಿಡಬೇಡ, ಅವನ್ನ ಖಲಾಸ್ ಮಾಡು ಅಂದಾಗ ಹಾಗಾದರೆ ಭೀರಪ್ಪ ಬಚಾವ್ ಆಗಿದ್ದು ಹೇಗೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಯಾಕಂದರೆ ಮನೆ ಓನರ್ ಬಂದಿರಲಿಲ್ಲ ಅಂತಂದರೆ ನಾನು ಉಳಿಯಕ್ಕಿಲ್ಲ, ಸಾಧ್ಯವೇ ಇರಲಿಲ್ಲ ಅಂತ ಭೀರಪ್ಪ ಪೂಜಾರಿ ಹೇಳ್ಬಿಡ್ತಾನೆ. ಆ ದಿನ ಮನೆಯಲ್ಲಿ ಮಗ ಮಾತ್ರ ಇದ್ದ, ಮಗಳು ಹಾಸ್ಟೆಲ್ನಲ್ಲಿ ಓದ್ತಾ ಇದ್ದಾಳೆ. ಭೀರಪ್ಪನ ಮೇಲೆ ಅಟ್ಯಾಕ್ ಆದಾಗ ಅಷ್ಟು ಶಬ್ದ ಆದರೂ ಮಗ ಎಚ್ಚರಗೊಂಡಿರಲಿಲ್ಲ. ಬಟ್ ಯಾವಾಗ ಓನರ್ ಒಂದು ಕಡೆ ಓಡಿ ಬಂದು ಕೂಗಿ ಕರೆದ್ರೂ ಕೂಡ ಅವಾಗ ಮಗ ಎದ್ದು ಡೋರ್ ಓಪನ್ ಮಾಡ್ತಾನೆ. ಓನರ್ ಒಳಗೆ ಬಂದಿದ್ದ ಹಾಗೆ ಸಿದ್ದಪ್ಪ ಮತ್ತವರು ಫ್ರೆಂಡ್ಸ್ ಎಸ್ಕೇಪ್ ಆಗಿಬಿಡ್ತಾರೆ. ನೋಡಿ, ಆಗಿದ್ರೆ ಈಗ ಭೀರಪ್ಪ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾನೆ. ಪತ್ನಿ ಸಿದ್ದಪ್ಪನ ಮೇಲೆ ಒಂದಿಷ್ಟು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಈ ನಡುವೆ ತಲೆಗೆ ಮರೆಸ್ಕೊಂಡಿರುವಂಥ ಸಿದ್ದಪ್ಪ ಇದೀಗ ಆತ್ಮಹತ್ಯೆನ ಮಾಡಿಕೊಂಡಿದ್ದಾನೆ. ಯಾವಾಗ ಒಂದು ವಿಡಿಯೋ ಮಾಡುವ ಮೂಲಕ ಪ್ರತ್ಯಕ್ಷನಾಗ್ಬಿಡ್ತಾನಲ್ಲ, ಕೊಲೆ ನಡೆಸಿದ ಪ್ರತಿ ಪ್ಲಾನ್ ಕೂಡ ಸುನಂದದೆ, ಪ್ರಿಯಕರ ಒಂದಿಷ್ಟು ಎಲ್ಲವೂ ಕೂಡ ಬಾಯಿ ಬಿಟ್ಬಿಟ್ಟಿದ್ದಾನೆ. ಭೀರಪ್ಪನ ಕೊಲೆಯ ಸೂತ್ರಧಾರಿ ಸುನಂದಾಳೆ ಅನ್ನೋದು ನೀಟಾಗಿ ಒಂದಿಷ್ಟು ಎಕ್ಸ್ಪ್ಲೈನ್ ಮಾಡಿಬಿಡ್ತಾನೆ. ಪ್ಲಾನ್ ಫೇಲ್, ಬೀರಪ್ಪನಿಗೆ ಈಗ ಫುಲ್ ಕ್ಲಾರಿಟಿ ಇದೆ. ಇದು ತನ್ನ ಹೆಂಡತಿ ಮತ್ತವಳ ಪ್ರಿಯಕರ ಸಿದ್ಧ ಸೇರಿ ಮಾಡಿದಂಥ ಅಟ್ಯಾಕ್ ಅಂತ ಗೊತ್ತಾಗ್ಬಿಡುತ್ತೆ. ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ. ಬಟ್ ಈಗ ಅತ್ತ ಸಿದ್ಧ ಇತ್ತ ಸುನಂದ ಏನಿದ್ದಾರೆ, ಇಬ್ಬರೂ ಕೂಡ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ಕೊಳ್ತಾ ಇದ್ದಾರೆ, ಒಂದ್ ಕಡೆ ಸುತ್ತಾ ಇದ್ದಾರೆ. ಆದ್ರೆ ಒಬ್ಬರು ಒಬ್ಬರು ಇದೇ ಹೆಸರು ಒಂದ್ ಕಡೆ ಹೆದರಿಸಿ ಸಾಯಿಸ್ತಾರೆ, ಇಬ್ಬರೂ ಕೂಡ ಹೊಡೆದಾಡಿ ಸಾಯ್ತಾರೆ ಅನ್ನೋದು ಹಾಗೆ. ಯಾಕಂದ್ರೆ ದೂರ ದೂರ ಇದ್ದೇ ಇದೆಲ್ಲವೂ ಕೂಡ ನಡೆಸ್ತಾ ಇದ್ದಾರೆ ಅಂತಂದ್ರೆ ಸದ್ಯಕ್ಕೆ ಇಂಡಿ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಯಿತು. ಈಗಾಗಲೇ ಸುನಂದ ಒಂದು ಕಡೆ ಅರೆಸ್ಟ್ ಕೂಡ ಮಾಡಲಾಗಿದೆ. ಆದರೆ ಅವತ್ತು ವಿಡಿಯೋ ಮಾಡುವ ಮೂಲಕ ಎಲ್ಲವೂ ಕೂಡ ಕ್ಲಾರಿಟಿ ಕೊಟ್ಟಂತ ಸಿದ್ದಪ್ಪ ಕ್ಯಾತನಕೇರಿ ಇದೀಗ ಆತ್ಮಹತ್ಯೆನ ಮಾಡಿಕೊಂಡಿದ್ದಾನೆ. ಹಾಗಾದ್ರೆ ನಿಜವಾಗ್ಲೂ ಕೂಡ ಸಿದ್ದಪ್ಪ ಕ್ಯಾತನಕೇರಿಯ ಆತ್ಮಹತ್ಯೆ ಆಗಿದೆಯೋ ಅಥವಾ ಅವನನ್ನ ಹೊಡೆದು ಕೊಲೆ ಮಾಡಲಾಗಿದೆಯೋ ಅನ್ನೋದನ್ನ ಪೊಲೀಸ್ ಅಧಿಕಾರಿಗಳು ಎಲ್ಲವೂ ಕೂಡ ಬಟಾ ಬಯಲು ಮಾಡಬೇಕಾಗಿರುವಂಥದ್ದು. ಸೊ ಹಾಗಾಗಿ ಭೀಮಾ ತೀರದಲ್ಲಿ ಈ ರೀತಿಯಾದಂಥ ಘಟನೆಗಳು ನಿಜವಾಗ್ಲೂ ಕೂಡ, ಯಾಕಂದ್ರೆ ಈ ಕೊಲೆ ಅನ್ನುವಂಥದ್ದು ಇದೆಯಲ್ಲ, ನಿಜವಾಗ್ಲೂ ಆ ಭಾಗದಲ್ಲಿ ಸಾಕಷ್ಟು ಆಗ್ತಾ ಇದೆ. ಒಂದು ಕಳಕಳಿ ಮನವಿ, ಆ ಭಾಗದಲ್ಲಿ ತನ್ನದೇ ಆದಂಥ ಒಂದಿಷ್ಟು ಹೆಸರಿದೆ. ಭೀಮಾ ತೀರದ ಹೆಸರನ್ನ ಎಲ್ಲರೂ ಕೂಡ ಅಂತಂದ್ರೆ ಹೆಚ್ಚಿಗೆ ಪಸರಿಸಬೇಕು ಅಂತಂದ್ರೆ ಬರೀ ಕೇವಲ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲ, ಆ ಭಾಗದಲ್ಲಿ ನಿಂಬೆ ನಾಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲಿಂಬೆ ಹೆಸರಿನಲ್ಲಿ ಒಂದಿಷ್ಟು ಬೆಳೀತಾ ಇರುವಂಥ ಇಂಡಿಯನ್ನ ಯಾವಾಗಲೂ ಕೂಡ ಹೆಸರನ್ನ ಬೆಳೆಸುವಂಥ ಕೆಲಸ ಆಗಬೇಕು. ಆದರೆ ಇಂತಹ ಘಟನೆಗಳಿಂದಾಗಿ ಇಂಡಿ ಹೆಸರನ್ನ ಒಂದಿಷ್ಟು ಹಾಳಾಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಸೊ ಒಂದಿಷ್ಟು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಒಂದಿಷ್ಟು ಗಮನಿಸಬೇಕಾಗಿರುವಂಥದ್ದು ಇಂಡಿ ಭಾಗದಲ್ಲಿ ಆಗಿರ್ಬೋದು, ಇಂಥ ಘಟನೆಗಳು ಮತ್ತೆ ನಾವೆಲ್ಲರೂ ಕೂಡ ಮರುಕಳಿಸಬಾರ್ದು, ಯಾವುದೇ ಕಾರಣಕ್ಕೂ ಇಂಥ ಘಟನೆಗಳು ಮರುಕಳಿಸದಿರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.